ಈಗಾಗಲೇ ನಾವು ಹಲವಾರು ಬಾರಿ ಹೇಳಿದ್ದೀವಿ, ಹೇಳ್ತಾನೂ ಇರ್ತೀವಿ, ತಾವು ಕೂಡ ಬೆಳೆ ನೋಡಿರ್ಬೋದು. ಬೆಳಗ್ಗೆ ಎದ್ದ ತಕ್ಷಣ ನೀವು ಯಾರಿಗಾದರೂ ಫಸ್ಟ್ ಕಾಲ್ ಮಾಡ್ತೀರಂತಂದರೆ ಆ ಫಸ್ಟ್ ಕಾಲ್ಗಿಂತ ಮುಂಚೆ ನಿಮಗೆ ಒಂದು ವಿಶೇಷ ಸೂಚನೆ ಕೂಡ ಬರುತ್ತೆ ಈ ಸೈಬರ್ ಅಪರಾಧಗಳ ಬಗ್ಗೆ, ಹೇಗೆ ನೀವು ಸೈಬರ್ ಅಥವಾ ಅಪರಾಧಕ್ಕೆ ವಂಚನೆಗೆ ಒಳಗಾಗಬಾರ್ದು ಅಂತ ಹೇಳಿ. ನಾವು ವಿಶೇಷ ತಂಡ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ನಮ್ಮ ಸಾರ್ವಜನಿಕರು ಈ ರೀತಿ ಮೋಸ ಹೋಗದಂತೆ ತಮ್ಮನ್ನೇ ತಾವು ಎಚ್ಚರಿಸಿಕೊಂಡು ಇರೋದು ಭಾಳ ಇಂಪಾರ್ಟೆಂಟು. ನಮ್ಮ ತಂಡಗಳು ಹಗಲು ರಾತ್ರಿ ದಿನ ಬಿಡದೆ ಕೆಲಸ ಮಾಡೇ ಮಾಡ್ತಾರೆ ಈ ರೀತಿ ವಂಚಕರನ್ನು ಹಿಡಿಲಿಕ್ಕೆ. ಎಲ್ಲಕ್ಕಿಂತ ಮುಖ್ಯವಾಗಿ ಆಗಬೇಕಾಗಿದ್ದು ಈ ರೀತಿ ನಮ್ಮ ಸಾರ್ವಜನಿಕರು ಅನವಶ್ಯಕವಾಗಿ ಯಾವುದೇ ಅಕೌಂಟಿಗೆ ದುಡ್ಡು ಹಾಕೋದಾಗಲಿ, ತಮ್ಮ ಒ ಟಿ ಪಿಗಳನ್ನ ಶೇರ್ ಮಾಡೋದಾಗಲಿ, ಯಾರಾದರೂ ನಿಮಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಪಾರ್ಸಲ್ ಬಂದಿದೆ, ನಿಮ್ಮ I D ಕಾರ್ಡನ್ನ ಉಪಯೋಗ ಮಾಡಿಕೊಂಡು ಯಾರೋ ಅಪರಾಧ ಮಾಡಿದ್ದಾರೆ, ಈ ಡಿಜಿಟಲ್ ಅರೆಸ್ಟ್ ಕೂಡ ತಾವು ಕೇಳಿದಿರಿ, ಈ ರೀತಿ ಹಲವಾರು ಇದರಿಂದ ಫೋನ್ ಮಾಡಿ ಹೇಳಿದಾಗ ಅವ್ರು ಮಾಡಬೇಕಾಗಿದ್ದು ಭಾಳ ಸಿಂಪಲ್ ಕೆಲಸ. ಬಂದು ಪೊಲೀಸರಿಗೆ ಹೇಳಿದ್ರೆ ಸಾಕು, ಅವರು ಬಚಾವಾಗ್ತಾರೆ, ಮುಂದೆ ಬೇರೆ ಬೇರೆಯವರು ಕೂಡ ಅದಕ್ಕೆ ಒಳಗಾಗೋದ್ರಿಂದ ಕೂಡ ತಪ್ಪಿಸ್ಬೋದಾಗಿರುತ್ತೆ. So this is what they have to do.
Sir, ಈಗ ಒಂದು ಮ್ಯಾಚಿಗೆ ಹತ್ತು ಲಕ್ಷ ಅಂತ ಹೇಳಿದ್ರಿ ಸರ್. ಅಂದರೆ ಒಂದೂವರೆ ಕೋಟಿ ರೂಪಾಯಿ ಸಿಗುತ್ತೆ. ಈಗ I P L ಹದಿನೆಂಟು ಮ್ಯಾಚ್ಗಳಿರುತ್ತೆ. ಸೊ ಒಂದೂವರೆ ಕೋಟಿ ಆಸೆ ತೋರಿಸಿ ಇಪ್ಪತ್ನಾಲ್ಕು ಲಕ್ಷ ವಸೂಲಿ ಮಾಡಿದ್ರ ಅಂತ
ಅದು ಒಂದು ವರ್ಷಕ್ಕಾಯಿತು.
ಹಾಂ.
ಆಮೇಲೆ ಸ್ಪಾನ್ಸರ್ಶಿಪ್ ಹಣ ಅವೆಲ್ಲ ಹಾಂ ಅದಕ್ಕೆ ಲೆಕ್ಕ ಇಲ್ಲ.
ಹಾಂ, ಕೋಟ್ಯಾಂತರ ರೂಪಾಯಿ ಸಿಗುತ್ತೆ.
ಸೊ ಇಲ್ಲ, ಏನೂ ರಿಕವರಿ ಆಗಿಲ್ಲ.
ಹಣ ಏನಾದರೂ ರಿಕವರಿ ಆಗಿದೆ ಸರ್ ಎಲ್ಲಿ?
ಈಗ ಇವ್ರು ಯಾವ ಅಕೌಂಟಿಗೆ ದುಡ್ಡು ಹಾಕಿದಾರೋ ಆ ದುಡ್ಡಲ್ಲಿ, ಆ ಅಕೌಂಟಲ್ಲಿ ಒಂದು ಪೈಸೆ ಕೂಡ ದುಡ್ಡಿಲ್ಲ. ಆಮೇಲೆ ಇದು ಕಳೆದ ಅಕ್ಟೋಬರ್ ನವಂಬರಿಂದ ನಡ್ಕೊಂಡು ಬಂದಿರತಕ್ಕಂಥದ್ದು. ಈಗ ಸದ್ಯಕ್ಕೆ ಅಕೌಂಟಲ್ಲಿ ದುಡ್ಡಿಲ್ಲ, ಬಟ್ ಅಲ್ಲಿಂದ ಎಲ್ಲಿ ಹೋಗಿದೆ ಅನ್ನೋದನ್ನು ನಮ್ಮ ಅಧಿಕಾರಿಗಳ ತಂಡ ಪರಿಶೀಲನೆ ಮಾಡ್ತಾ ಇದೆ.